ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2 ರೂಪಾಯಿ ನಾಣ್ಯ ಬಳಕೆ ಮಾಡುತ್ತಿರುವ ದೇಶದ ಎಲ್ಲ ಜನತೆಗೆ ಇದೀಗ ಮತ್ತೊಮ್ಮೆ ಬಂಪರ್ ಗುಡ್ news ಬಂದಿದೆ. ಹೌದು, ನಿಮ್ಮ ಬಳಿ ಈ 2 ರೂಪಾಯಿ ನಾಣ್ಯ ಇದ್ದರೆ ಸಾಕು, ನಿಮಗೂ ಕೂಡ 5 ಲಕ್ಷ ರೂಪಾಯಿ ಹಣ ಉಚಿತವಾಗಿ ಸಿಗುತ್ತೆ. ಈ ನಾಣ್ಯಕ್ಕೆ ಕೆಲವೊಂದಿಷ್ಟು ನಿಯಮಗಳು ಕೂಡ ಇವೆ. ಈ ನಿಯಮದ ಪ್ರಕಾರ ನಿಮ್ಮ ಬಳಿ ಇರುವ 2 ರೂಪಾಯಿ ನಾಣ್ಯ ಇದ್ದರೆ ನಿಮಗೆ ಉಚಿತವಾಗಿ 5 ಲಕ್ಷದವರೆಗೆ ಹಣ ಸಿಗಲಿದೆ. ಬನ್ನಿ, ಈ 2 ರೂಪಾಯಿ ನಾಣ್ಯ ಹೇಗಿರಬೇಕು, ಯಾವ ವರ್ಷದಂದು ಬಿಡುಗಡೆ ಮಾಡಿರಬೇಕು, ಈ ನಾಣ್ಯವನ್ನು ಹೇಗೆ ಮಾರಾಟ ಮಾಡಿ 5 ಲಕ್ಷ ರೂಪಾಯಿ ಪಡೆದುಕೊಳ್ಳಬೇಕು, ಈ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಶ್ರೀಮಂತರಾಗುವುದು ಸುಲಭವಲ್ಲ. ಸಂಪತ್ತನ್ನು ಸಾಧಿಸಲು ನೀವು ಹಗಲು ರಾತ್ರಿ ಶ್ರಮಿಸಬೇಕು. ಈ ಪ್ರಯತ್ನವನ್ನು ಮಾಡಿದ ನಂತರವೇ ಜನರು ಜೀವನದಲ್ಲಿ ಯಶಸ್ಸನ್ನು ಸಾಧಿಸುತ್ತಾರೆ. ಅನೇಕ ಜನರು ದಣಿವರಿಯದೆ ಕೆಲಸ ಮಾಡುತ್ತಾರೆ, ಆದರೆ ತಮ್ಮ ಮನೆಯ ಖರ್ಚುಗಳನ್ನು ಪೂರೈಸಲು ಇನ್ನೂ ಹೆಣಗಾಡುತ್ತಿದ್ದಾರೆ. ಕೆಲವರು ತಮ್ಮ ಕನಸುಗಳನ್ನು ಈಡೇರಿಸಲು ಹೆಚ್ಚುವರಿ ಕೆಲಸಗಳನ್ನು ಸಹ ಮಾಡುತ್ತಾರೆ. ನೀವು ಮನೆಯಲ್ಲಿ ಕುಳಿತು ಶ್ರೀಮಂತರಾಗುವ ಕನಸು ಕಾಣುವವರಲ್ಲಿ ಒಬ್ಬರಾಗಿದ್ದರೆ ನಿಮಗೆ ಒಳ್ಳೆಯ ಸುದ್ದಿ ಇದೆ. ಅದಕ್ಕಾಗಿಯೇ ತ್ವರಿತವಾಗಿ ಹಣವನ್ನು ಗಳಿಸಲು ಆನ್ಲೈನ್ನಲ್ಲಿ ಅನೇಕ ಮಾರ್ಗಗಳಿವೆ. ಅವುಗಳಲ್ಲಿ ಒಂದು ಹಳೆಯ ನಾಣ್ಯಗಳು ಮತ್ತು ಹಳೆಯ ರೂಪಾಯಿಗಳನ್ನು ಮಾರಾಟ ಮಾಡುವುದು. ಈ ಬಗ್ಗೆ ಆಕರ್ಷಕ ಜಾಹೀರಾತುಗಳನ್ನು ಕಾಲಕಾಲಕ್ಕೆ ಪ್ರಕಟಿಸಲಾಗುತ್ತಿದೆ. ಕೆಲವು ನಾಣ್ಯಗಳು ಈಗ ಚಲಾವಣೆಯಲ್ಲಿಲ್ಲದಿದ್ದರೂ ಅವುಗಳ ಮೌಲ್ಯವು ಬೆಳೆಯುತ್ತಲೇ ಇದೆ. ವಾಸ್ತವವಾಗಿ ಈ ಹಳೆಯ ನಾಣ್ಯಗಳು ಮತ್ತು ಹಳೆಯ ನೋಟುಗಳು ಈಗ ಅವುಗಳ ಮೂಲ ಮೌಲ್ಯಕ್ಕಿಂತ ಹೆಚ್ಚಿನ ಮೌಲ್ಯಗಳನ್ನು ಪಡೆಯುತ್ತಿವೆ ಮತ್ತು ನೀವು ಮನೆಯಲ್ಲಿ ಕುಳಿತು ಲಕ್ಷಗಟ್ಟಲೆ ಸಂಪಾದಿಸಬಹುದು. ಜಾಗತಿಕ ಮಾರುಕಟ್ಟೆಯಲ್ಲಿ ಈ ಕರೆನ್ಸಿಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಆನ್ಲೈನ್ ಪೋರ್ಟಲ್ನಲ್ಲಿ ಈ ಕರೆನ್ಸಿಯನ್ನು ಮಾರಾಟ ಮಾಡುವ ಮೂಲಕ ನೀವು ಲಕ್ಷಾಂತರ ರೂಪಾಯಿಗಳನ್ನು ಗಳಿಸಬಹುದು. ಈಗ ಈ ನಾಣ್ಯದ ಕೆಲವು ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ. ಈ ರೀತಿಯಾಗಿ ನೀವು ಪ್ರಸ್ತುತ ಈ 2 ರೂಪಾಯಿ ನಾಣ್ಯವನ್ನು ಹೊಂದಿದ್ರೆ ನೀವು ಮಿಲಿಯನೇರ್ ಆಗಬಹುದು. ಇದರರ್ಥ 1994ರಲ್ಲಿ ಮುದ್ರಿಸಲಾದ ಈ 2 ರೂಪಾಯಿ ನಾಣ್ಯದ ಮೇಲೆ ಭಾರತೀಯ ರಾಷ್ಟ್ರಧ್ವಜ ಇರಬೇಕು. ಆ ನಾಣ್ಯದ ಮೌಲ್ಯ 5 ಲಕ್ಷ ರೂಪಾಯಿ. ನೀವು ಆ 2 ರೂಪಾಯಿ ನಾಣ್ಯವನ್ನು ಆನ್ಲೈನ್ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದರೆ ನಿಮಗೆ 5 ಲಕ್ಷ ರೂಪಾಯಿ ಬರುತ್ತದೆ. OLXನಲ್ಲಿ ಹಳೆಯ ನಾಣ್ಯಗಳನ್ನು ಮಾರಾಟ ಮಾಡುವುದು ಹೇಗೆ? OLX ವೆಬ್ಸೈಟ್ಗೆ ಭೇಟಿ ನೀಡಿ ಮಾರಾಟಗಾರರಾಗಿ ನಿಮ್ಮನ್ನು ನೋಂದಾಯಿಸಿಕೊಳ್ಳಿ. ನಾಣ್ಯದ ಎರಡೂ ಬದಿಗಳಲ್ಲಿ ಸ್ಪಷ್ಟವಾದ ಫೋಟೋಗಳನ್ನು ತೆಗೆದುಕೊಳ್ಳಿ ಮತ್ತು ಅವುಗಳನ್ನು ನೀವು OLXನಲ್ಲಿ ಅಪ್ಲೋಡ್ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ಐಡಿಯನ್ನು ಭರ್ತಿ ಮಾಡಿ. ಯಾರಾದರೂ ನಿಮ್ಮ ನಾಣ್ಯವನ್ನು ಖರೀದಿಸಲು ಆಸಕ್ತಿ ಹೊಂದಿದರೆ ಅವರು ನಿಮ್ಮನ್ನು ಸಂಪರ್ಕಿಸುತ್ತಾರೆ. ನಿಮ್ಮ ಹಳೆಯ ನಾಣ್ಯಗಳು ಮತ್ತು ಕರೆನ್ಸಿ ನೋಟುಗಳನ್ನು ನೀವು www.quicker .ಕಾಮ್ನಂತಹ ವೆಬ್ಸೈಟ್ಗಳಲ್ಲಿ ಮಾರಾಟ ಮಾಡಬಹುದು. ಇದಕ್ಕಾಗಿ ನೀವು ಈ ವೆಬ್ಸೈಟ್ನಲ್ಲಿ ನೋಂದಾಯಿಸಿಕೊಳ್ಳಬೇಕು. ನೀವು ವೆಬ್ಸೈಟ್ನಲ್ಲಿ ಪೋಸ್ಟ್ ಪ್ರೀ ಆ್ಯಡ್ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ನಂತರ ನೀವು ಆ ವೆಬ್ಸೈಟ್ಗೆ ತೆಗೆದುಕೊಂಡ ರೂಪಾಯಿಗಳು ಅಥವಾ ನಾಣ್ಯಗಳ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕು. ನಂತರ ನೀವು ಬೆಲೆಯನ್ನು ನಿಗದಿಪಡಿಸಬೇಕು ಮತ್ತು ಅದನ್ನು ಪೋಸ್ಟ್ನಲ್ಲಿ ನಮೂದಿಸಬೇಕು. ನೀವು ಮಾಡಬೇಕಾಗಿರುವುದು ನಿಮ್ಮ ಫೋನ್ ಸಂಖ್ಯೆ ಮತ್ತು ಇಮೇಲ್ ಐಡಿಯನ್ನು ಒದಗಿಸುವುದು. ಈ ಜಾಹೀರಾತನ್ನು ನೋಡುವ ಜನರು ಅಗತ್ಯವಿದ್ದರೆ ನಿಮ್ಮನ್ನು ಸಂಪರ್ಕಿಸುತ್ತಾರೆ. ನಿಮ್ಮ ಹಳೆಯ ಕರೆನ್ಸಿ ನೋಟ್ಗಳನ್ನು ಮಾರಾಟ ಮಾಡಲು ಸಾಕಷ್ಟು ಇಬೇ, ಕಾಯಿನ್ ಬಜಾರ್ ಮತ್ತು ಇತರ ವೆಬ್ಸೈಟ್ಗಳಿವೆ. ಈ ರೀತಿಯಲ್ಲಿ ನಾಣ್ಯಗಳನ್ನು ಮಾರಾಟ ಮಾಡುವುದು ಕಾನೂನುಬದ್ಧವಾಗಿದ್ದರೂ ನೀವು ಮಾರಾಟ ಮಾಡುತ್ತಿರುವ ಸೈಟ್ನ ನಿಯಮಗಳು ಮತ್ತು ಷರತ್ತುಗಳ ಬಗ್ಗೆ ನೀವು ತಿಳಿದಿರಬೇಕು. ಅಷ್ಟೇ ಅಲ್ಲ, ಈ ವಿಷಯದಲ್ಲಿ ನೀವು ಜಾಗರೂಕರಾಗಿರಬೇಕು. ಆನ್ಲೈನ್ನಲ್ಲಿ ಲಭ್ಯವಿರುವ ಹಣದ ಪ್ರಮಾಣವು ಈ ಅಪರೂಪದ ನೋಟುಗಳ ಬೇಡಿಕೆ ಮತ್ತು ಗ್ರಾಹಕರ ಆಶಯಗಳನ್ನು ಅವಲಂಬಿಸಿರುತ್ತದೆ. ಆದಾಗ್ಯೂ ರಿಸರ್ವ್ ಬ್ಯಾಂಕ್ ಆನ್ಲೈನ್ನಲ್ಲಿ ಕರೆನ್ಸಿ ನೋಟುಗಳು ಮತ್ತು ನಾಣ್ಯಗಳ ಮಾರಾಟ ಮತ್ತು ಖರೀದಿಯನ್ನು ಬೆಂಬಲಿಸುವುದಿಲ್ಲ.